ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Friends, ಇವತ್ತು ನಾನು ನಿಮ್ಮ ಮುಂದೆ ಒಂದು ಸಿಂಪಲ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಆ ರೆಸಿಪಿ ಏನಪ್ಪ ಅಂತಂದರೆ ಸಿಂಪಲ್ ಬೀಟ್ರೂಟ್ ಪಲ್ಯ. ಫ್ರೆಂಡ್ಸ್, ಬೀಟ್ರೂಟ್ ಸಿಂಪಲಾಗಿ ಮಾಡ್ತಾಯಿರೋದು. ಸೊ ಫ್ರೆಂಡ್ಸ್, ಬೀಟ್ರೂಟ್ ಬಗ್ಗೆ ಹೇಳೋಕ್ಕೆ ಏನೂ ಇಲ್ಲ, ಏನು ಮಾತೇ ಕಮ್ಮಿ ಫ್ರೆಂಡ್ಸ್ ಅದ್ರ ಬಗ್ಗೆ ಹೇಳೋಕ್ಕೆ. ಯಾಕಂತಂದರೆ ಇದರಲ್ಲಿ ವಿಟಮಿನ್ ಎ ಮತ್ತು ಸಿ ಇರುತ್ತೆ. ಸೊ ಫ್ರೆಂಡ್ಸ್, ಇದು ರಕ್ತದೊತ್ತಡ, ರಕ್ತಹೀನತೆ, ಆಮೇಲೆ ಮಧುಮೇಹ, ಮೆದುಳಿನ ರೋಗ, ಸ್ಥೂಲಕಾಯ, ಆಮೇಲೆ ಅಜೀರ್ಣ ಸಮಸ್ಯೆ ಎಲ್ಲದಕ್ಕೂ ಇದು ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಇದನ್ನು ನಾವಿವಾಗ ಸಿಂಪಲಾಗಿ ಯಾವ ಥರ ಮಾಡಬೇಕು. ಸೊ ಫ್ರೆಂಡ್ಸ್, ನಾನು ಇಲ್ಲೊಂದು ಬಾಣಲಿ ಇಟ್ಟಿದ್ದೀನಿ ನೋಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಆಮೇಲೆ ಇದರಲ್ಲಿ ಬೀಟ್ರೂಟಲ್ಲಿ ನಾರಿನ ಅಂಶ ಇರುತ್ತೆ. ಆಮೇಲೆ ಅಜೀರ್ಣ ಜೀರ್ಣಸದ ಸಮಸ್ಯೆ ಇದ್ದವ್ರಿಗೂ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ಎಲ್ಲ ಒಟ್ಟು ಎಲ್ಲ ನಮ್ಮ ದೇಹದ ಎಲ್ಲ ಒಂದು ಅನಾರೋಗ್ಯ ಸಮಸ್ಯೆಗಳಿಗೂ ಉತ್ತಮವಾದ ಔಷಧಿ ಅಂತಲೇ ಹೇಳ್ಬೋದು, ಇದನ್ನೇನು ತಪ್ಪಾಗಲ್ಲ. ಸೊ ಆಮೇಲೆ ಮೆದುಳಿಗೆ ಸಂಬಂಧಪಟ್ಟಂಗೆ, ಹೃದಯಕ್ಕೆ ಸಂಬಂಧಪಟ್ಟಂಗೆ ಸೊ ತುಂಬ ಒಳ್ಳೆಯದು. ಮೇನಾಗಿ ಕಿಡ್ನಿಗೆ ಸಂಬಂಧಪಟ್ಟಂಗೆ, ಲಿವರು ಎಲ್ಲದಕ್ಕೂ ಫ್ರೆಂಡ್ಸ್ ತುಂಬ ಚೆನ್ನಾಗಿರುತ್ತೆ. ಏನಿಲ್ಲ ಅಂತಂದ್ರೂ ವೈದ್ಯರು ಹೇಳ್ತಾರೆ ವಾರದಲ್ಲಿ ಒಂದೆರಡು ಸತಿ ಆದ್ರೂ ಬೀಟ್ರೂಟ್ ತೊಗೊಳ್ಳೇಬೇಕು ನಾವು ಅಂತೇಳ್ಬಿಟ್ಟು. ಸೊ ಆಮೇಲೆ ವ್ಯಾಯಾಮ ಮಾಡ್ತಿರ್ತೀವಲ್ಲ, ಆವಾಗ ಆಯಾಸ ಬರುತ್ತಲ್ಲ ನೋಡಿ ಫ್ರೆಂಡ್ಸ್, ವ್ಯಾಯಾಮ ಶಕ್ತಿನೂ ಕೂಡ ಇದು ವೃದ್ಧಿಸುತ್ತೆ ಅಂತ ಏನೇನೇ ಹೇಳ್ಬೋದು ನಾವು. ಇದು ನೋಡೋಕ್ಕೆ ಈ ಥರ ಇದ್ರ ನೋಡೋಕ್ಕೆ ಕೆಂಪಗಿದ್ರೂ ಇದರಲ್ಲೇ ಗೊತ್ತಾಗುತ್ತೆ ನಮಗೆ ಕೆಂಪು ರಕ್ತದ ಕಣಗಳು ತುಂಬಾ ಇರ್ತವೆ ಅಂತ ಹೇಳ್ಬಿಟ್ಟು. ಸೊ ಆಮೇಲೆ ಮುದುಕರಿಗೆ, ಮಕ್ಕಳಿಗೆ, ಪ್ರೆಗ್ನೆಂಟ್ ಲೇಡೀಸ್ಗೆ ಇದೆಲ್ಲ ತುಂಬಾ ಉತ್ತಮ ಅಂತ ಹೇಳ್ಬೋದು ಫ್ರೆಂಡ್ಸ್. ಓಕೆನಾ, ಈಗ ನೋಡ್ಕೊಳ್ಳೋಣ. ಬಾಣಲಿ ಕಾದಿದೆ. ಸೊ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಆಮೇಲೆ ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡ್ಕೊಳ್ಳೋರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸೊ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಕೂಡ ಕಾದಿದೆ. ಇವಾಗ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅದು ಚಿಟಪಟ ಅನ್ಬೇಕು. ಆಮೇಲೆ ಫ್ರೆಂಡ್ಸ್, ನಾನಿಲ್ಲಿ ಸಣ್ಣ ಸೈಜು ಒಂದೆರಡು ಈರುಳ್ಳಿ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ, ಅದು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಕರಿಬೇವು, ಸೊ ಇದು ಸ್ವಲ್ಪ ನಮಗೆ ಫ್ರೈ ಆಗಬೇಕು ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ, ಒಗ್ಗರಣೆ ಥರ ಆಗಿದೆ. ಈರುಳ್ಳಿ ಜಾಸ್ತಿ ಏನು ಹುರ್ಕೊಳ್ಳೋದು ಬೇಡ. ಫ್ರೆಂಡ್ಸ್, ನಾನಿಲ್ಲಿ ಒಂದು 1/4 kg ಅಷ್ಟು ಬೀಟ್ರೂಟ್ ತೊಗೊಂಡಿದ್ದೀನಿ. ತೆಗೆದ್ಬಿಟ್ಟು ಮೇಲ್ಗಡೆ ಸಿಪ್ಪೆ ತೆಗೆದು ತುರ್ಕೊಂಡಿದ್ದೀನಿ ಫ್ರೆಂಡ್ಸ್ ಸಣ್ಣಕ್ಕೆ. ಇವಾಗ ನಾವು ಇದು ಬಾಣಲಿಗೆ ಹಾಕ್ತಾಯಿದ್ದೀನಿ ನೋಡಿ, ಇದು ತುರ್ಕೊಂಡಿರೋ ಬೀಟ್ರೂಟು ಬಾಣಲಿಗೆ ಹಾಕ್ತಾಯಿದ್ದೀನಿ. ಸೊ ಇದನ್ನು ಇವಾಗ ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್, ಹಸಿ ವಾಸನೆ ಹೋಗೋವರೆಗೂ. ಬರೀ ಬೀಟ್ರೂಟ್ ಪಲ್ಯ ಅಂದರೆ ಮಕ್ಕಳು ತಿನ್ನಲ್ಲ ಫ್ರೆಂಡ್ಸ್, ಸರಿಯಾಗಿ ಜಾಸ್ತಿ ಮಾತ್ರ ತಿನ್ನಲ್ಲ. ಸೊ ಅದ್ರ ಸಲುವಾಗಿ ಇದಕ್ಕೆ ನಾನು ಮೊಟ್ಟೆ ಹಾಕ್ಬಿಟ್ಟು ವೆರೈಟಿಯಾಗಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ಈ ಥರ ಹುರ್ಕೋಬೇಕು. ಸೊ ಇವಾಗ ನಾನು ಇದಕ್ಕೆ ನೋಡ್ಕೊಳ್ಳಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಆಮೇಲೆ 1/4 ಸ್ಪೂನು ಅರಿಶಿನ ತೊಗೊಂಡಿದ್ದೀನಿ, ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಅರ್ಧ ಸ್ಪೂನು ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಆಮೇಲೆ ನಾನು ಚಿಕ್ಕದಾಗಿ ಒಂದು 2 ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ಸ್ವಲ್ಪ ಕಾಯಿ, ಆಮೇಲೆ
ಆಯ್ತು.
ಸೊ ಫ್ರೆಂಡ್ಸ್ ನಾನಿಲ್ಲಿ ಕಾಯಿ ಆಮೇಲೆ ಒಂದೆರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಅರ್ಧ ಇಂಚಷ್ಟು ಶುಂಠಿ ತೊಗೊಂಡು ರುಬ್ಕೊಂಡಿದ್ದೀನಿ. ಸೊ ಇದರಲ್ಲಿ ನಾನು ಸ್ವಲ್ಪ ಹಾಕ್ತಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ನಾನು ಸ್ಟೋರ್ ಮಾಡಿ ಇಟ್ಕೋತೀನಿ ಫ್ರಿಜ್ಜಲ್ಲಿ ಮಸಾಲೆ ಎಲ್ಲ. ಸೊ ಇದರಲ್ಲಿ ನಾನು ಒಂದೆರಡು ಸ್ಪೂನ್ ಹಾಕ್ತೀನಿ ನೋಡಿ. ಈಗ ಸ್ವಲ್ಪ ಕಾಯಿ, ಒಂದೆರಡು ಬೆಳ್ಳುಳ್ಳಿ, ಆಮೇಲೆ ಒಂದು ಅರ್ಧ ಇಂಚಷ್ಟು ಶುಂಠಿ ಫ್ರೆಂಡ್ಸ್ ಅಷ್ಟೇ. ಸೊ ಫ್ರೆಂಡ್ಸ್ ನೋಡಿ, ನಾನು ಇದನ್ನು ಹಾಕ್ತಾಯಿದ್ದೀನಿ ಬೀಟ್ರೂಟ್ಗೆ, ಸಾಕಿಷ್ಟು. ಇವಾಗ ಸ್ವಲ್ಪ ಇದಕ್ಕೆ ನಾವು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸಬೇಕು ಫ್ರೆಂಡ್ಸ್. ಇದು ಪಲ್ಯ ಇದು ಬೀಟ್ರೂಟ್ ಸ್ವಲ್ಪ ಬೇಯಬೇಕು, ಒಂದು 25% ಅಷ್ಟು ಬೆಂದರೆ ಸಾಕು ನಮಗೆ. ಯಾವುದೇ ತರಕಾರಿ ಆಗಲಿ ಜಾಸ್ತಿ ಬೇಯಿಸಬಾರ್ದು. ಸೊ ಫ್ರೆಂಡ್ಸ್ ನೋಡಿ, ನೀರು ಉಗಿತಾ ಇದ್ದೀನಿ ನಾನು, ಸಾಕು ನೀರು ಇಷ್ಟು ಇದ್ದು. ಓಕೆನಾ ಫ್ರೆಂಡ್ಸ್, ಇದು ಇವಾಗ ನಮಗೆ ಫುಲ್ಲು ಡ್ರೈ ಆಗಬೇಕಿದೆಲ್ಲ ಬಿಟ್ಕೋಬೇಕು ನಮಗೆ, ನೀರಿನ ಅಂಶ ಬಿಟ್ಕೊಂಡು ನಮಗೆ ಸ್ವಲ್ಪ ನೀರಿದ್ದರೆ ಆಮೇಲೆ ಮೊಟ್ಟೆ ಒಡೆದಾಕೊಳ್ಳೋಣ ಫ್ರೆಂಡ್ಸ್ ಇದಕ್ಕೆ. ಸೊ ಓಕೆನಾ, ಇದು ಸ್ವಲ್ಪ ಲಿಪ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸೋಣ ಫ್ರೆಂಡ್ಸ್ ಇದನ್ನು. ಫ್ರೆಂಡ್ಸ್ ನೋಡೋಣ ಎಲ್ಲಿಗೆ ಬಂದಿದೆ ಅಂತ.
ಫ್ರೆಂಡ್ಸ್ ನೋಡ್ಕೊಳ್ಳಿ, ಇವಾಗ ನಾವು ನೀರು ಹಾಕಿದ್ದು ಸ್ವಲ್ಪ ಹಾಕಿದ್ದೀವಲ್ಲ, ಅಂದರೆ ಇದು ತುರಿದಿದ್ದೇವಲ್ಲ ಫ್ರೆಂಡ್ಸ್, ಇದು ಬೀಟ್ರೂಟು. ಸೊ ಅದಕ್ಕೆ ನೀರು ಬಿಟ್ಕೊಂಡಿದೆ, ಹಿಂಗೆ ಇರಬೇಕು. ಸೊ ಇವಾಗ ನಾವು ಇದಕ್ಕೆ ಮೊಟ್ಟೆ ಹಾಕ್ಕೊಳ್ಳೋಣ. ಉರಿ ಕಡಿಮೆ ಮಾಡಿಕೊಂಡು ಮೊಟ್ಟೆ ಒಡ್ಕೋದು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ಮೊಟ್ಟೆಯಲ್ಲಿ ಪ್ರೋಟೀನ್ಸ್ ಇರುತ್ತೆ, ಎಲ್ರಿಗೂ ಗೊತ್ತು. ಸೊ ಹಾಗೆಯೇ ಇದರಲ್ಲಿ vitamin A, D, E, K, B5, B6, ಆಮೇಲೆ B12 ಕೂಡ ಇರುತ್ತೆ. ಮೊಟ್ಟೆ ದಿನ ಒಂದು ತಿನ್ನೋದ್ರಿಂದ ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಈ ಬೀಟ್ರೂಟು ಮೊಟ್ಟೆ ಅನ್ನೋದು ಇದ್ರದ್ದು ಉಪಯೋಗಗಳು ಎಷ್ಟು ಹೇಳಿದ್ರೂ ಕಡಿಮೆನೇ. ನಾವು ಹೇಳ್ಕೊತ ಹೋದರೆ ಅದು ಮಾತಿಗೆ ಸಿಗಲ್ಲ ಫ್ರೆಂಡ್ಸ್ ಅದು. ಸೊ ನಾನಿಲ್ಲಿ ಒಂದು 1/4 kg ಅಷ್ಟು ಬೀಟ್ರೂಟ್ ತೊಗೊಂಡಿದ್ದೀನಲ್ಲ, ಅದಕ್ಕೆ ಒಂದು 3ರಿಂದ 4 ಮೊಟ್ಟೆ ಹಾಕ್ತಾಯಿದ್ದೀನಿ. ಮೊಟ್ಟೆ ಆಪ್ಷನಲ್, ನಿಮಗೆ ಬೇಕಂದರೆ ಹಾಕೋಬೋದು. ಏನಂತಂದರೆ ಫ್ರೆಂಡ್ಸ್, ಈ ಥರ ಮೊಟ್ಟೆ ಹಾಕಿ ಮಾಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತವೆ, ಅದು ಟೇಸ್ಟೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ನಾವು ನಾರ್ಮಲು ಬೀಟ್ರೂಟ್ ಪಲ್ಯ ಮಾಡಿಕೊಂಡು ನಾವು ಊಟ ಮಾಡೋದಕ್ಕಿಂತನೂ ಇದು ನಾವು ಮೊಟ್ಟೆ ಹಾಕ್ತೀವಲ್ಲ ಫ್ರೆಂಡ್ಸ್, ಇದು ಒಂದು ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತವೆ ಫ್ರೆಂಡ್ಸ್ ಈ ಥರ ಮಾಡಿದ್ರೆ. ಆಮೇಲೆ ಇದು ಚಪಾತಿ ರೊಟ್ಟಿ ಜೊತೆಗೆ ಚೆನ್ನಾಗಿರುತ್ತೆ. ಆಮೇಲೆ ಅನ್ನಕ್ಕೂ ಕೂಡ ಸೈಡ್ ಡಿಶ್ ಆಗಿ ನಂಚ್ಕೋಬೋದು ಫ್ರೆಂಡ್ಸ್. ಆಮೇಲೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸ್ದಾಗಿ ನೋಡೋರು. ಸೊ ಫ್ರೆಂಡ್ಸ್, ಇಲ್ಲಿ 3 ಮೊಟ್ಟೆ ಒಡೆದು ಹಾಕಿದ್ದೀನಿ. ಸೊ ಇನ್ನೊಂದು ಹಾಕ್ತೀನಿ ನೋಡಿ, ಯಾಕಂತಂದರೆ ಇದಕ್ಕೆ ಮೊಟ್ಟೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇನ್ನೊಂದು ಹಾಕ್ತಾಯಿದ್ದೀನಿ ನಾನು. ಒಟ್ಟು 4 ಮೊಟ್ಟೆ ಹಾಕ್ಕೊಂಡಿದ್ದೀನಿ ನಾನು. ಇದು ಒಂಥರ ಡಿಫ್ರೆಂಟಾಗಿ ಇರುತ್ತೆ ಫ್ರೆಂಡ್ಸ್ ಟೇಸ್ಟು. ಸಣ್ಣಗೆ ಹೆಚ್ಚಿಬಿಟ್ಟು ಮಾಡ್ತಾರೆ, ಅದು ಬೇರೆ, ಮಸಾಲೆ ಹಾಕ್ಬಿಟ್ಟು. ಇದು ಸಿಂಪಲ್ ರೆಸಿಪಿ. ಸೊ ಈ ಥರ ಮಾಡೋದ್ರಿಂದ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನಮಗೆ ಈ ನೀರೆಲ್ಲ ಶುಂಡೋಗಬೇಕು ಫ್ರೆಂಡ್ಸ್, ಹಿಂಗೋಗ್ಬೇಕು ನಮಗೆ ನೀರೆಲ್ಲ ಹಿಂಗ್ಬಿಟ್ಟು ನಮಗೆ ಬರೀ ಬೀಟ್ರೂಟ್ ಒಂದೇ ಸಿಗಬೇಕು. ಸೊ ನೋಡ್ಕೊಳ್ಳಿ, ನಾವು ತುರಿದು ಮಾಡೋದ್ರಿಂದ ತುಂಬ ಬೇಗನೆ ಬೇಯುತ್ತೆ, ಆಮೇಲೆ ತಿನ್ನೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ನೋಡೋಣ, ಈಗ ಮೊಟ್ಟೆ ಹಾಕಿದ್ವಲ್ಲ, ಸೊ ನೋಡಿ ಮೊಟ್ಟೆ ಎಲ್ಲ ಹಿಂಗೋಗಿದೆ, ನೀರೆಲ್ಲ ಹಿಂಗೋಗಿ ನಮಗೆ ಬರೀ ಬೀಟ್ರೂಟ್ ಸಿಕ್ಕಿದೆ ನೋಡ್ಕೊಳ್ಳಿ. ಈ ಥರ ಫುಲ್ಲು ಡ್ರೈ ಆಗಬೇಕಿದು. ಸೊ ಫ್ರೆಂಡ್ಸ್, ಈಗ ನಾವು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ನಾನು ಚಪಾತಿ ಮಾಡಿದ್ದೆ ಫ್ರೆಂಡ್ಸ್. ಇದು ಚಪಾತಿ ಆಮೇಲೆ ರೊಟ್ಟಿಗೆ ಚೆನ್ನಾಗಿರುತ್ತೆ, ಪೂರಿಗೆ ಏನು ಅಷ್ಟು ಚೆನ್ನಾಗಿರಲ್ಲ. ಆಮೇಲೆ ಸೈಡ್ ಡಿಶಾಗಿ ನಂಚ್ಕೊಳ್ಳೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡ್ಕೊಳ್ಳಿ, ಮೊಟ್ಟೆ ಹಾಕಿದ್ರೆ ಈ ಥರ ಚೆನ್ನಾಗಿ ಕಾಣಿಸುತ್ತೆ. ಸೊ ಜಾಸ್ತಿ ರೆಡ್ಡಾಗಿ ಕಾಣಿಸಲ್ಲ ಬೀಟ್ರೂಟು. ಸೊ ಅದ್ರ ಸಲುವಾಗಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸೊ ಅದ್ರ ಸಲುವಾಗಿ ಮೊಟ್ಟೆ ಹಾಕಬೇಕು.
ಫ್ರೆಂಡ್ಸ್ ನೋಡಿ, ಬೀಟ್ರೂಟ್ ಪಲ್ಯ ಜೊತೆ ಚಪಾತಿ ಸವಿಯಲು ಸಿದ್ಧ. ಫ್ರೆಂಡ್ಸ್, ಆಮೇಲೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡ್ಕೊಳ್ಳೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಫ್ರೆಂಡ್ಸ್. ಆಮೇಲೆ ಎಲ್ಲರಿಗೂ ಒಳ್ಳೇದಾಗಲಿ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಫ್ರೆಂಡ್ಸ್, ಓಕೆನಾ? ಸುಡ್ತಾ ಇದೆ, ಜಾಸ್ತಿ ತೊಗೊಳಕ್ಕಾಗ್ತಿಲ್ಲ, ಅದಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ. ಸೂಪರಾಗಿದೆ ಫ್ರೆಂಡ್ಸ್, ಓಕೆನಾ? ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ದೇವರೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು ಫ್ರೆಂಡ್ಸ್.